ನಿಮ್ಮ ಹೆಸರು?
ಮೀನಾಕ್ಷಿ ಅಂತ
ಮೀನಾಕ್ಷಿ ಅಂತೇಳಿ. ಎಲ್ಲಿಂದ ಬರ್ತಾ ಇದ್ದೀರಮ್ಮ?
ನಾವು ಡಿ ಗ್ರೂಪ್ ಲೇಔಟಲ್ಲಿ
ಡಿ ಗ್ರೂಪ್ ಲೇಔಟಿಂದ. ಓಕೆ. ಏನು ಪ್ರಾಬ್ಲಮಿಗೆ ಬಂದ್ರಿಮ್ಮ ಥೆರಪಿಗೆ?
ನನಗೆ ಕೈ ಶೋಲ್ಡ್ರ್ ಪೇನು.
ಹಾಂ ಹಾಂ.
ಶುಗರ್ ಇದೆ.
ಓಕೆ.
ಪಾದ ಎಲ್ಲ ಉರಿಯುತ್ತೆ.
ಪಾದ ಎಲ್ಲ ಉರಿ ಬರ್ತಾ ಇದೆ. ಓಕೆಮ್ಮ.
ಈ ಬೆರಳು ಮಡ್ಚೋಕ್ಕಾಗ್ತಿರ್ಲಿಲ್ಲ ಸ್ವಲ್ಪ ಪೇಯ್ನ್ ಇದು ಇದು ಜಾಯಿಂಟ್ ಅಷ್ಟೇ ಬೇರೆ
ಮಡ್ಚಕ್ಕಾಗ್ತಿಲ್ಲ. ಹಾಂ ಕಿರುಬೆರಳಾ? ಓಕೆಮ್ಮ ಓಕೆಮ್ಮ. ಹಾಂ, ಎಷ್ಟು ದಿನ ಥೆರಪಿ ಯೂಸ್ ಮಾಡಿದ್ರಿ?
ಈ ನಿನ್ನೆ ಒಂದು ದಿವಸನೇ ಈ ಶೋಲ್ಡ್ರ್ ಪರವಾಗಿಲ್ಲ.
ಓ, ನಿನ್ನೆ ಒಂದಿನ ಯೂಸ್ ಮಾಡಿದ್ದೀರಾ?
ಒಂದೇ ದಿವಸ.
ಯೂ ಒಂದು ದಿನ ಪ್ರೋ ಯೂಸ್ ಮಾಡಿ ಪೇ ಶೋಲ್ಡರ್ ಪೇಯ್ನ್ ಕಮ್ಮಿ ಆಗಿದೆಯಾ?
ಇದಕ್ಕೆ ಪ್ರಾಬ್ ಕಮ್ಮಿ ಆಗಿದೆ ಇದು ಈ
ಕಮ್ಮಿ ಆಗಿದೆ ಯಾವಾಗಿಂದ ಇತ್ತು ಶೋಲ್ಡ್ರ್ ಪೇಯ್ನ್ ನಿಮಗೆ?
ಸುಮಾರು ಒಂದು ತಿಂಗಳಿಂದ ಇದೆ ನನಗೆ ಒಂದು ಒಂದೂವರೆ ತಿಂಗಳಿಂದ ನಿನ್ನೆ ನಿನ್ನೆ ಮೊನ್ನೆ ತಾನೇ ಡಾಕ್ಟ್ರ್ ಹತ್ರ ಹೋಗಿ ಬಂದು ಮೆಡಿಷನ್ ಇಲ್ಲ, ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ.
ತಿಂಗಳಿಂದ ಇತ್ತು. ಓಕೆ. ಓಕೆ ಮೆಡಿಷನ್ ತೊಗೊಳ್ತಾ ಇದ್ದೀರಾ? ಸ್ಟಾರ್ಟ್ ಮಾಡಿಲ್ಲ. ಓಕೆ.
ಮೊನ್ನೆ ತಾನೇ ಹೋಗಿದ್ದು, ಈ ಥರ ಇದೆ ಅಂತೆಲ್ಲ ತೋರಿಸಿ ಅದಕ್ಕೆಲ್ಲ ಮೆಡಿಷನ್ ಕೊಟ್ಟರು ಪೇನಿಗೆಲ್ಲ ಕೊಟ್ಟಿದ್ದರು ಸ್ಟಾರ್ಟೇ ಮಾಡಲಿಲ್ಲ, ಇದು ಮಾಡಿದ್ನಲ್ಲ.
ಹಾಂ ಹಾಂ. ಮೆಡಿಷನ್ ಕೊಟ್ಟಿದ್ದರು ಇದು ಸ್ಟಾರ್ಟ್ ಮಾಡಿದ್ರೆ ಟ್ಯಾಬ್ಲೆಟ್ ಎಲ್ಲ ಏನು ಸ್ಟಾರ್ಟ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಓಕೆ.
ಇನ್ನು ಇನ್ನು ಇನ್ನೂ ಸ್ಟಾರ್ಟ್ ಮಾಡಲಿಲ್ಲ ಮಾಡಿ ಇಲ್ಲ, ನನಗೆ ಈ ಶೋಲ್ಡರ್ದು ಪರವಾಗಿಲ್ಲ ತುಂಬ ಪೇನ್ ಆಗಿದೆ, ಪರವಾಗಿಲ್ಲ, ಸ್ವಲ್ಪ ಮಡ್ಚೋದು ಪರವಾಗಿಲ್ಲ ಹಾಂ ಇಲ್ಲ ಇಲ್ಲ ತುಂಬ ನೋವು, ಪೇನ್ ಆಗಿದೆ.
ಏನು ಅನ್ನಿಸ್ತಾ ಇದೆ ಅಮ್ಮ ಥೆರಪಿ ಬಗ್ಗೆ? ಪರವಾಗಿಲ್ಲ. ಓಕೆ ಕೈ ಬೆರಳು? ಮಡ್ಚಂಗಾಯ್ತು ಮಡ್ಚಕ್ಕಾಗ್ತಾ ಇರಲಿಲ್ಲ ಕಿರುಬೆರಳು ಓಕೆ ಓಕೆ ಏನು ಅನ್ನಿಸ್ತಾ ಇದೆ?
ಹಾಂ
ಏನು ಹೇಳ್ತೀರಾ ಥೆರಪಿ ಬಗ್ಗೆ?
ಪರವಾಗಿಲ್ಲ ಚೆನ್ನಾಗಿ ಯೂಸ್ ಮಾಡ್ಬೋದು, ಚೆನ್ನಾಗಿದೆ.
ಯೂಸ್ ಮಾಡ್ಬೋದಾ?
ಒಂದೇ ದಿನಕ್ಕೆ ಚೇಂಜಸ್ ಗೊತ್ತಾಗಿದೆ.
ಚೇಂಜಸ್ ಇಲ್ಲ, ಈ ಪೈನ್ ತುಂಬ ಇತ್ತು ಇದು.
ಚೇಂಜಸ್
ಹ್ಞೂ.
ಹಾಂ ಪರವಾಗಿಲ್ಲ ಓಕೆ ಮಾ thank you ಮಾ thank you so much.
ಈಗ ಪರವಾಗಿಲ್ಲ ಹಾಂ okay.